ದಯವಿಟ್ಟು ನನ್ನನ್ನೆಲ್ಲರೂ ಕ್ಷಮಿಸ್ರಿ, ನಂಗೆ ಬಹಳ ನೆಗಡಿ ಆಗೈತಿ. ನಂಗೆ ನೆಗಡಿ ಆದ್ರೆ ಮೂಗ್ನ್ಯಾಗ ಇಡಂಗಿಲ್ಲ, ಅದೆಲ್ರಿಗೂ ಗೊತ್ತಿರೋ ವಿಷಯ. ಧ್ವನಿ ಕುತ್ಕೊಂಡ್ಬಿಡ್ತೈತಿ ನಂದು, ಮತ್ತೆ ಧ್ವನಿ ಕುತ್ಕೊಂಡೈತಿ ನಿನ್ನೆ. ಅದಕ್ಕೆ ನಾನು ಒಂದು ವಿಡಿಯೋನೂ ಮಾಡಲಿಲ್ಲ. ಬಟ್ ಇವತ್ತು ಸರಿ ಹೋಗಿತ್ತ ಅಂತ ಅಂದ್ಕೊಂಡೆ. ಇವತ್ತು ಏನು ಸರಿ ಹೋಗಿಲ್ಲ, ಸೇಮ್ ಐತಿ. ನಿನ್ನಿಕ್ಕಿನ್ನ ಖರಾಬ್ ಆಗೈತಿ ಮತ್ತು. ನಿನ್ನೆ ಒಂದು ಸ್ವಲ್ಪ ಇತ್ತು, ಇವತ್ತು ಪೂರ ಹೋಗೈತಿ. ದಯವಿಟ್ಟು ಕ್ಷಮಿಸ್ರಿ. ದಯವಿಟ್ಟು ಯಾರ್ಯಾರು ನೋಡಕತ್ತೀರಿ ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕಮೆಂಟ್ ಮಾಡೋ ಮುಖಾಂತರ ನಮಗೆ ಸಪೋರ್ಟ್ ಮಾಡಿ ಮತ್ತು ನಮಗೆ ಪ್ರೋತ್ಸಾಹ ಮಾಡಿರಿ ಅಂತ ಕೇಳ್ತೀನಿ. ಈ ವಿಡಿಯೋ ಅಂತೂ ಹಾಕ್ತೀನಿ, ಎಲ್ಲ ವಿಡಿಯೋ ಹಾಕೋ ಪ್ರಯತ್ನ ಅಂತೂ ಮಾಡ್ತೀನಿ, ನೋಡೋಣ ಏನಾಗುತ್ತೆ ಅಂತ ಹೇಳಿ. ಧನ್ಯವಾದಗಳು.
ಏನು ಎಲ್ಲರೂ ಹಿಂಗ ನಿಂತ್ಕೊಂಡು ಮಾತಾಡ್ಕೊಂಡು ನಿಂತ್ಕೊಂಡಿರ? ಏನ ಬಂದಿರೋರಿಗೆ ಒಂದಿಟ್ಟು ಉಣ್ಣೋದು ತಿನ್ನೋದು ಏನ್ರ ವ್ಯವಸ್ಥೆ ಮಾಡಿರ? ಆ?
ಅಯ್ಯಯ್ಯ, ಬರ್ರಿ. ಏನ ನಿಮಗ ಮಗಳು ಅಳಿಯನ್ ಮ್ಯಾಗ ಪ್ರೀತಿ ಐತಿ, ನಮ್ಗೇನು ಪ್ರೀತಿ ಇಲ್ಲನ? ಇದ ಬಂದಾರ ಅವರು, ಇದ ಬಂದ್ರೆ ಹಂಗ ಮಾತಾಡ್ಕೊಂಡು ನಿಂತ್ವಿ. ಕುಂದ್ರಿ, ಚಾ ತಗೊಂಬರ್ತೀವಿ, ಏನ್ರ ಮಾಡ್ಕೊಂಬರ್ತೀವಿ ಅನ್ನತ್ಲಿಗೆ ನೀವು ಬಂದ್ರಿ. ಬರ್ರಿ ಬರ್ರಿ, ಚಲೋ ಆತ. ಹೋರಿ ನೀವು ಕೈಕಾಲು ಮುಖ ತಕೊಂಬರ್ರಿ, ಎಲ್ರಿಗೂ ಸೇರಿಸಿ ಏನಾರ ಮಾಡ್ಬಿಡ್ತೀವಿ ಬಿಸಿ ಬಿಸಿ.
ಹಾಂ, ಚಂದ ಏನು ಮಾಡ್ಬಿಡ್ರಿ, ಚುಮ್ಮಾರಿ ಹಚ್ಬಿಡ್ರಿ. ಚುಮ್ಮಾರಿ ಹಚ್ಚಿ ಮೆಣಸಿನ್ಕಾಯಿ ಮಾಡ್ಬಿಡ್ರಿ, ಏನು ಮಿರ್ಚಿ ಮಾಡ್ರಿ. ಮಣ್ಣಾಳ ಒಗ್ಗರಣೆ ಮಿರ್ಚಿ ಅಷ್ಟ್ರು ಕುತ್ಕೊಂಡು ಚಂದಾಗ ನಕ್ಕೊಂತ ತಿನ್ನನಂತ ಹೋರಿ.
ಅವ ಅವ ಅವ, ನಂಗ ಮಿರ್ಚಿ ಮಂಡಕ್ಕಿ ಅವ, ಅವ ನಂಗವ ಮಿರ್ಚಿ ಮಂಡಕ್ಕಿ. ಆತಾತು, ಎಷ್ಟು ತಿಂತೀಯೋ ಎಷ್ಟು ಬಿಡ್ತೀಯೋ ಗೊತ್ತಿಲ್ಲ, ಬಂಬಟ ಅಂತೂ ಮಾಡ್ತಿದ್ದಿ. ಮಾಡ್ತೀನಿ, ಮಿರ್ಚಿ ಮಂಡಕ್ಕಿ ಮಾಡ್ತೀವ. ಒಂದು ಒಂದು ಚೀಲ ತಂದು ಬಿಡ್ತೀರ ನೋಡ್ರಿ ಇಲ್ಲೇ ಶೆಟ್ರ ಅಂಗಡಿಗೆ ಹೋಗಿ ಪಟ್ಟನ. ಚುಮ್ಮಾರಿ ಇಲ್ಲ, ಎಲ್ರಿಗೂ ಸೇರಿಸಿ ಮಾಡ್ಬಿಡ್ತೀನಿ ಹಾಗಾದ್ರೆ ಪಟ ಪಟ. ಮೆಣಸಿನ್ಕಾಯಿ ಅಂತ ಅದಾವು, ಹಂಗ 1 ಕೆಜಿ ಕಡ್ಲಿಟ್ಟು ಅಂತ ತಂದ್ಬಿಡ್ರಿ. ಇವಂಗೂ ಹೇಳ್ತೀರ ನೋಡ್ರಿ, ಶ್ರೀಕಾಂತ್ಗೆ ಬಂದು ತಿಂತಾನ ಅವನು.
ಹಾಂ ಹಾಂ, ಹೇಳ್ತೀನಿ ತಗೋ, ಹೇಳ್ತೀನಿ. ಹೇಳಿ ಬರ್ತೀನಿ ಅವಂಗೂ, ಅಷ್ಟ್ರು ಸೇರಿ ತಿನ್ನನಂತ ಚುಮಾರಿ ಮಾಡಿ. ಹ್ಞೂ, ಒಗ್ಗರಣೆ ಹೆಚ್ಚು, ನಾ ಬರ್ತೀನಿ. ಬಡ ಬಡ ನಡ್ರಿ, ಉಳ್ಳಾಗಡ್ಡಿ ಪಳ್ಳಾಗಡ್ಡಿ ಹೆಚ್ಚ್ರಿ, ಹೋಯ್ ತರ್ತೀನಿ. ಈರಣ್ಣ ಬಾ, ಅಂಗಡಿಗೆ ಬಾ. ಹ್ಞೂ ಅಪ್ಪ. ಮಾವರ, ನಾನು ಬರ್ಲೇನ್ರಿ? ನಡ್ರಿ, ನಾನು ಬರ್ತೀನಿ, ಹೋಯ್ ಬರೋಣ. ನೀವ್ ಯಾಕೆ ಬರ್ತೀರಿ? ನೀವೇನು ಮಾಡಿ, ಇಲ್ಲೇ ಇರಿ ಆರಾಮ. ನಾನು ಈರಣ್ಣ ಹೋಗಿ ತೊಗೊಂಬರ್ತೀವಿ. ನೀವು ಇದ ಬಂದಿರಿ, ಅಲ್ಲಿಂದ ಬಂದಿರ್ತೀರಿ ಬಸ್ನ್ಯಾಗ, ನಿಮ್ಗೆ ಸಾಕಾಗಿರ್ತೈತೆ ಅಲ್ಲಿಂದ ಬರತ್ಲಿಗೆ. ನೀವೇನು ಬೇಡ, ಇಲ್ಲಿರಿ. ಈರಣ್ಣ ಬಾರಪ್ಪ, ಪಟ್ಟಣ ಹೋಗಿ ತೊಗೊಂಬರೋನು. ಹ್ಞೂ ಅಪ್ಪ, ಆತಪ್ಪ. ನಡಿ, ಅವಾಗ ಏನಾರ ಬೇಕನ್ನ ಕೇಳ್ತೀನಿ. ಅಲ್ಲೇ ಲಕ್ಷ್ಮಿ, ಕೇಳ, ಅವಾಗ ಏನಾರ ಬೇಕನ್ನ ತಿಂತಾಳನ್ನ. ಅವು ಇವು ಎಂಥದದ, ಅವು ನೀವು ಹುಡುಗರು ದೊಡ್ಡರದಾಗ ಮಾಡ್ತಿರಲ್ಲ, ಯಾವ ಉಂಡೆ ಅವು, ಆ ಉಂಡಿ ಮಾಡಿಕೊಡ್ರಿ, ಎಲಬ್ ಗಟ್ಟೆಕ್ಕವಂತ ಡಾಕ್ಟ್ರ್ ಹೇಳ ನೋಡು, ಎಲ್ಲ ಸರಿ ಹೋಕೈತಿ ಅಂತಂದು. ಆಮೇಲೆ ಇದಕ್ಕ ಕಾಮ್ನಿಗೆ ಅಲ್ಲೆಲ್ಲೇ ಬಳ್ಳಿ ಹಾಕ್ತಾರಂತ, ಕಾಮ್ನಿ ಬಳ್ಳಿನ ಲಕ್ಕುಂಡಿ ಹತ್ರ, ಅಲ್ಲಿಗೆ ಹೋಗಿ ಹಾಕ್ಸ್ಕೊಂಬರ್ತೀವಿ ನಾನು ಅವ್ವ. ಅದನ್ನ ಹೇಳಕ ಬಂದೆ ನಾನು.
ಅಲ್ರಿ, ಲಕ್ಕುಂಡಿ ನಮ್ಮ ಚಿಗವನ ಊರಲ್ಲನ, ನನಗೆ ಗೊತ್ತಿಲ್ಲನ? ಲಕ್ಕುಂಡಿ ಹತ್ರ ಹಾಕೋದಿಲ್ಲ, ಲಕ್ಕುಂಡ್ಯಾಗನ ಕಾಮ್ನಿ ಬಳ್ಳಿ ಹಾಕ್ತಾರ. ಅದು ಎಲ್ಲಿ ಏನನ್ನೋದು ನನಗೂ ಗೊತ್ತೈತಿ. ನಾನು ನೀವು ಹೋಗೋಣ ಅಂತೋರಿ ಅತ್ತೆಯರ್ ಕರ್ಕೊಂಡು. ಈಗ ಮೊದ್ಲ ಅದ್ರದ್ದು ಇರಲಿ, ಬಡ ಬಡ ತಗೊಂಬರ್ರಿ, ಹೋಗೋಣಂತ.
ಅಂಟಿನುಂಡಿ ಅಂಟಿನುಂಡಿ, ಕೊಬ್ಬರಿ ಖಾರ ಅಂತೀವಲ್ಲ, ಅದೌದಿಲ್ಲ ನೀವು ಹೇಳೋದು?
ಅಂಜಣ ಅದ ಅಂಟಿನುಂಡಿ ಮಾಡ್ರಿ, ಮಾಡಿ ಅವು ಕೊಡ್ರಿ. ಅದಕ್ಕೆ ಏನೇನು ಬೇಕು ಹೇಳ, ತಗೊಂಬರ್ತೀನಿ.
ಅವಂಗ ಗೊತ್ತೈತಿ ಹೋರಿ, ಅವಂಗ ಎಲ್ಲ ಗೊತ್ತೈತಿ. ನಾವೇನು ಹೇಳೋದ ಬೇಡ ಅವಂಗ. ಶೆಟ್ರ ಅಂಗಡಿ ಅವಂಗ ಕೊಬ್ಬರಿ ಖಾರದ ಏನೇನು ಬೇಕಪ್ಪ ಪದಾರ್ಥ ಕೊಡು ಅಂದ್ರೆ ಎಲ್ಲಾನ ಅವನ ಪಟ್ಟಿ ಮಾಡಿ ಕೊಟ್ಟು ಬಿಡ್ತಾನ. ನಾವೇನು ಅವಂಗ ಹೇಳೋದ್ ಬೇಡ, ಕೇಳೋದ್ ಬೇಡ, ಹೋರಿ. ಅಪ್ಪ, ನಾನು ಬರ್ತೀನಿ, ನಾನು ಬರ್ತೀನಿ.
ಹ್ಞೂ ಆತು. ಈರಣ್ಣ, ತಮ್ಮನ್ನ ಕರ್ಕೊಂಬಾರಪ್ಪ.
ಅಪ್ಪ, ಇಲ್ಲಿ ನೋಡಿ, ಇಲ್ಲಿ ಈಕಿ ಬರ್ತೀನಿ ಅಂತ ಹೇಳ್ತಾಳ. ಅವರಿಬ್ರು ಬರ್ತೀನಿ ಅಂದ್ರಲ್ಲ, ಅದಕ್ಕೆ ಈಕಿ ಬರ್ತೀನಿ ಅಂತ ಹಠ ಮಾಡ್ತಾವ ನೋಡಿ ಇಲ್ಲಿ.
ನನಗ ನೀನ್ ಎತ್ಕೊಂಡು ಹೋಗಂಗಿಲ್ಲವ, ಮತ್ತ ಚೀಲನೂ ಹಿಡ್ಕೊಂಡು ಬರಕಾಗಿಲ್ಲ, ನೀ ಇಲ್ಲೇ ಇರು. ಈಗ ನಿನ್ನೊಬ್ಬಕಿನ ಕರ್ಕೊಂಡೋಗಿ ನಿನಗೆ ಏನಂತ ಅದನ್ನ ಕುಡಿಸ್ತೀನಿ ಅಂತ ಅವ. ಇಲ್ಲೇ ಇರ ನೀನು. ಬರ್ರಪ್ಪ, ನೀ ತಮ್ಮನ ಕೈ ಹಿಡ್ಕೊಂಡ್ ಕರ್ಕೊಂಬ ಈರಣ್ಣ ಬಸ್ಸುಂದು.
ನಾನು ನಾನು ನಾನು.
ನೀ ಬ್ಯಾಡಮ್ಮ, ನೀ ಇಲ್ಲೇ ಇರು. ಈರಣ್ಣ, ಲಘು ಲಘು ಬಾರಪ್ಪ, ಹೊತ್ತಾಗತ್ತೆ. ನಡ್ರಿ. ನೀವು ಹೆಣ್ಮಕ್ಳು ನಿಂತು ಮಾತು ಹೇಳ್ತಿರಲ್ಲ, ಹೊತ್ತಾಗದಲ್ಲ. ಬಡ ಬಡ ನಾಷ್ಟ ಮಾಡಿ ನಡ್ರಿ ನಡ್ರಿ. ನೀವು ತಯಾರು ಮಾಡ್ತೀರಿ, ನಾನು ಹಂಗ ಹೋಗಿ ಒಂದಿಟ್ಟು ಶಾನ್ ಬಗುರ್ ಮಾತಾಡ್ಸ್ಕೊಂಡ್ ಬರ್ತೀನಿ. ಭಾಳ ದಿನ ಆಗೈತಿ ನಾನು ಶಾನ್ ಬಗುರ್ನ ಮಾತಾಡ್ಸಿಲ್ಲ, ಏನೂ ಇಲ್ಲ. ಅದಕ್ಕೆ ಶಾನ್ ಬಗುರ್ ಮನೆಗೆ ಹೋಗಿ ಒಂದಿಟ್ಟು ಊರಾಗ ಅಡ್ಡಾಡ್ಕೊಂಡ್ ಬರ್ತೀನಿ. ಮತ್ತು ನಾನು ಇಲ್ಲೇ ಮಾಸ್ತರ್ ಕೆಲಸ ಮಾಡಿನಲ್ಲ, ಭಾಳ ದಿನ ಆಗೈತಿ. ಹಾಂ.
ಹ್ಞೂ, ಆತಾಳ್ರಿ. ನೀವು ಹೋಗಿ ಶಾನ್ ಬಗುರ್ ಮಾತಾಡ್ಸ್ಕೊಂಡು ಬರ್ರಿ. ನಾನು ಕೇಳಿದ್ನಿ ಅಂತ ಹೇಳಿದ್ರಿ. ಈಗ ಬೇಕಾದ್ರೆ ಸಂಜೆ ಮುಂದೆ ನಾನು ಅಡ್ಡಾಡ್ಕೊಂತ ಹೋಗಿ ಬರ್ತೀನಿ. ಈಗ ಬಂದಿನಲ್ಲ, ನನಗೂ ಒಲ್ಲೆ ಅನ್ಸುತ್ತೆ ಹುಡುಗಿ ಎತ್ಕೊಂಡು. ನೀವು ಹೋಗಿ ಮಾತಾಡ್ಸ್ಕೊಂಡು ಬರ್ರಿ. ಹಾಂ, ನೀವು ಮತ್ತೆ ಹೋದ್ರಂದ್ರೆ ನಿಮ್ಮ ದೋಸ್ತರು ಅವ್ರು ಇವ್ರು ಅಂತಂದು ಮಾತಾಡ್ಕೊಂಡು ನಿಂದಿರ್ತೀರಿ, ನನಗೆ ಸುಮ್ಮನೆ ತಡ ಆಗುತ್ತಾ. ನೀವು ಮಾತಾಡ್ಸ್ಕೊಂಡು ಬರ್ರಿ, ಲಘು ಬರ್ರಿ. ಮತ್ತೆ ನಾಷ್ಟ ಮಾಡತ್ತಾರ, ಬಿಸಿ ಬಿಸಿ ತಿನ್ನೋಣಂತ. ಹೌದ್ರಿ ತಮ್ಮರ, ಮತ್ತೆ ಅಲ್ಲಿ ಏನಾರ ಕೊಟ್ರೆ ಅಂತ ತಿಂದು ಬಂದು ಇಲ್ಲಿ ಒಲ್ಲೆ ಅನ್ಬೇಡ್ರಿ. ಮತ್ತು ನಾವು ಮಿರ್ಚಿ ಮಂಡಕ್ಕಿ ಮಾಡಕತ್ತೀವಿ. ಪಟ್ಟನವು ಪಟ್ಟನ ಬರ್ರಿ. ಹಾಂ.
ಹ್ಞೂ ರೀ, ಹಿಂಗೋಗಿ ಹಿಂಗೆ ಬರ್ತೀನಿ ರೀ ಅತ್ತೀರ.
ಬಾರವ, ಅಲ್ಲೇ ಉಳ್ಳಾಗಡ್ಡಿ ಹೆಚ್ಚಿಗೆ ಅಂತ ನಾವು ಮಾತಾಡೋಣ. ಸುನೀತಾ ಯಾಕ, ನೀನು ಚುಮ್ಮಾರಿಗೆ ಹೆಚ್ಚ್ತೀಯ, ನಾನು ಮೆಣಸಿನ್ಕಾಯಿಗೆಲ್ಲ ಮಾಡ್ತೀನಿ, ತಯಾರು ಮಾಡ್ತೀನಿ. ಕೊರ್ದು ಉಪ್ಪು ಜೀರಿಗೆ ಕುಟ್ಟಿಲ್ಲ ನಾನು ಮೆಣಸಿನ್ಕಾಯಿಗೆ ತುಂಬಕ್ಕ. ಆತು, ನಾ ಎಲ್ಲ ಉಳ್ಳಾಗಡ್ಡಿ, ಟಮಾಟೆ ಹಣ್ಣು, ಹಸಿಮೆಣ್ಸಿನ್ಕಾಯಿ ಹೆಚ್ಚ್ತೀನಿ. ಇದು ಒಂದಿಟ್ಟು ಹುಂಚೆ ಹಣ್ಣು ನೆನೆ ಇಡು. ಪುಟಾಣಿ ಹಿಟ್ಟು ಐತಿಲ್ಲ ಏನು, ಪುಟಾಣಿ ಹಿಟ್ಟು ಒಂದಿಟ್ಟು ಇದು ಮಾಡ್ಕೋಬೇಕ. ಐತಕ್ಕ, ಪುಟಾಣಿ ಹಿಟ್ಟು ಐತಿ. ಏನಿಲ್ಲ, ಇದ ಮೆಣಸಿನ್ಕಾಯಿ ಕೊರ್ದು ಉಪ್ಪು ಜೀರಿಗೆ ತುಂಬಬೇಕು, ತುಂಬಿ ಹಿಟ್ಟು ಕಲಿಸಿ ಮೆಣಸಿನ್ಕಾಯಿ ಬಿಡ್ಬೇಕು ಅಷ್ಟ. ನೀ ಹೆಚ್ಚ ಬಾ, ನಾ ಹುಂಚೆ ಹಣ್ಣು ನೆನೆ ಇಡ್ತೀನಿ. ತಡ್ರಿ ತಡ್ರಿ, ನಾನು ಬಂದೆ. ಅತ್ತಿಯರ, ಮತ್ತೆ ಎಲ್ಲಾರು ಹೋದ್ವಿ ಅಂತಂದು ಗಾಬರಿ ಆಗ್ಬೇಡ್ರಿ. ಅಲ್ಲೇ ಒಳಗಿರ್ತೀವಿ ಅಡ್ಗೆ ಮನ್ಯಾಗ. ಏನಾರ ಬೇಕಾತಂದ್ರೆ ಒಂದಿಟ್ಟು ಕರೀರಿ, ಬರ್ತೀವಿ. ಹಾಂ. ಇಲ್ಲ ಅಳವ, ಇಲ್ಲ, ನಾನು ಯಾಕೆ ಗಾಬರಿ ಆಗಲಿ? ಮನೆ ಬಿಟ್ಟ ದಿನ ನಾನು. ನೀವೆಲ್ಲರೂ ಇದ್ದಾಗ ನನಗೇನು ಹೆದ್ರಿಕೆ ಇಲ್ಲ ಅಳ. ಹೋರಿ ಹೋರಿ, ಮಾಡ್ರಿ, ಮಾಡಿ ತಿನ್ನಿಸ್ರವ, ನನ್ನ ಮೊಮ್ಮಗಳಿಗೆ ತಿನ್ನಿಸ್ರಿ. ಲೇ, ಎದಕ್ಕೆ ಲೇ ನೆಲಕ್ಕೆ ಕುಂತಿ ಹುಡುಗಿ ಎತ್ಕೊಂಡು? ಅದು ತಗೋ, ಅದು ಮಣಿ ಹಾಕ್ಯಂಡ್ ಕುಂದ್ರು. ಯವ್ವ, ಇದ ನೆಲದ ಮೇಲೆ ನಾನು ಅಡುಗೆ ಮಾಡೀನಿಲ್ಲ, ಏನು ಪರವಾಗಿಲ್ಲ ತಗೋ, ಏನಾಗೋದಿಲ್ಲ.
ನಾ ಹೆಚ್ಚು ತಿಂತಾವೆ ಇಲ್ಲಿ ಉಳ್ಳಾಗಡ್ಡಿ ಹೆಚ್ಚ್ತೀನಿ. ನೀವು ಎದಕ್ಕೆ ಮಾಡ್ತೀರಿ? ನೀವೇ ಇಬ್ಬರು ಕುಂದ್ರಿ, ನಾನು ಕವಿತಿ ಮಾಡ್ತೀವಿ. ಚುಮಾರಿ ಮಾಡೋದೇನು ಕಷ್ಟನ? ಬೇಡವಾ, ಎಂತ ಮಾತು ಬೇಡ. ನೀನ ಆಸತ್ತು ಬ್ಯಾಸತ್ತು ಅತ್ತಿ ಮನೆಗಿದ್ದ ಬಂದಿದ್ದಿ, ನಿನಗೆ ಕೆಲಸ ಹೇಳುದ ಬೇನ ಬೇಡ. ಕವಿತಾ, ಹೋಗಿ ಇಳ್ಗೆ ಮನೆ ತುಂಬ ಬಡ ಬಡ ಒಂದಿಷ್ಟು ಹೆಚ್ಚವ ಉಳ್ಳಾಗಡ್ಡಿ ಅದನ್ನ. ಹ್ಞೂ ಅವ್ವ. ನಾನು ಹುಂಚೆ ಹಣ್ಣು ಇಡ್ತೀನಿ. ಚುಮಾರಿ ಇದ್ದಿದ್ರ ನಾ ತೋರಿಸ್ಬಿಡ್ತಿದ್ದೆ, ಮತ್ತೆ ಏನು ಮಾಡ್ಬೇಕು? ಚುಮಾರಿನ ಇಲ್ಲ. ಇವ್ರ ತರವರೆಗೂ ಚುಮಾರಿ ಇಲ್ಲ. ಅದ ಹಿಟ್ಟು ಪಟ್ಟು ಕಲ್ಸೋದು ಮಾಡ್ತೀನಿ. ಇದೇನು ಇಬ್ರು ಹಿಂಗೆ ನನ್ನ ಮುಂದೆ ಕುಂತಿರಲ್ಲ? ಒಂದಿಟ್ಟು ಮಾತಾಡೋದೈತಿ, ಅದಕ್ಕೆ ಕುಂತೀವಿ. ನಿನಗಂಡಿದ್ನಲ್ಲ, ಏನು ಕೇಳಲಿಲ್ಲ. ನಾವೇನು ಅನ್ಕೊಂಡು ಗೊತ್ತೇನ, ನಿಮ್ಮ ನಾದ್ನಿ ಮನ್ಯಾಗ ಅದಾಳ, ಅವ್ರ ಅತ್ತೆ ಅದಾಳ, ನೀವು ಹೇಳಿ ಕಳ್ಸಿದ ಕೂಡಲೇ ಬರ್ತೀರೇ ಇಲ್ಲ ಅಂತ ಅನ್ಕೊಂಡಿದ್ವಿ. ಪರವಾಗಿಲ್ಲ, ಏನು ಅನ್ಲಾರ್ದ ಸುಮ್ಮನೆ ಕಳಿಸ್ಬಿಟ್ಲ ನಿಮ್ಮ ನಾದ್ನಿ. ಆ ವಿಷಯ ಕೇಳಕ ಕುಂತಿ ನೋಡಿ, ಇನ್ನೇನಿಲ್ಲ. ಅಯ್ಯೋ, ಆ ವಿಷಯನ ಅದು ದೊಡ್ಡದೈತೆ ಕತಿ. ನಾನು ನಿಮ್ಗೆ ಹೇಳಿ ಕಳಿಸ್ಬೇಕಂತಂದು ಅನ್ಕೊಳಕತ್ತಿದ್ದೆ, ಅಷ್ಟ್ರಾಗನ ನೀವ ಹಿಂಗಂತ ಹೇಳಿ ಕಳ್ಸಿದ್ರಲ್ಲ, ನನಗೂ ಚಲೋ ಆತಂತ ಬಂದ್ವಿ. ನಮ್ಮ ನಾದ್ನಿ, ಅವ್ರ ಅತ್ತಿ, ಆಮೇಲೆ ಆಕಿ ಗಂಡ ಎಲ್ಲಾರು ಗುದ್ದಾಡಿ ಬ್ಯಾರೆಗ್ಯಾರ. ಬ್ಯಾರೆ ಹೋಗಾಗ್ಲೇ 3-4 ದಿನ ಆತವ್ರು ನಮ್ಮ ಮನೆಯಿಂದ ಹೊರಗೆ ಹೋಗಲೇ ಒಂದು ವಾರದ ಮೇಲೆ ಆತ್ ನೋಡು. ಹೌದಾ? ಅದ ಅನ್ಕೊಂಡು ನೋಡಿ ನಾನು. ಇದ್ದಿದ್ಲಂದಿದ್ರೆ ಮಾತ್ರ ಆಕೇನು ಖಂಡಿತ ಕಳಿಸ್ತಿದ್ದಿಲ್ಲ ಹಿಂಗ, ಹೌದಿಲ್ಲ? ಏನಾರ ಒಂದ್ ಯಾವ ಹೇಳಿ ಬೇಡ ಹೋಗೋದಂತ ತಪ್ಪಿಸ್ತಿದ್ಲು. ಯಾಕ ಆಕಿಗೇನು ಕಮ್ಮಿ ಆತಂತ? ಎಲ್ಲ ತವ್ರ ಮನೆಯಿಂದ ಚಂದಾಗ ತಿಂದು ಉಂಡು ಆರಾಮಿದ್ಲು. ಗಂಡನಷ್ಟ ಅಲ್ದ ಮತ್ತೆ ಅತ್ತಿನೂ ಕರ್ಕೊಂಬಂದ್ ಮನ್ಯಾಗ ಕೂತಿದ್ಲು. ಹಾ ದೊಡವ, ಆಕಿಗೇನ ಅದೆಲ್ಲ ಚಲೋನೇ ಇತ್ತು ಬೇ. ಗಂಡನ್ನು ಕರ್ಕೊಂಡು ಅತ್ತಿನೂ ಕರ್ಕೊಂಡು ಆರಾಮಾಗಿದ್ಲು. ಆದ್ರೆ ಆಕಿಗೆ ನಮ್ಮ ನಾದ್ನಿ ಅತ್ತಿಗೆ ಆಕಿಗೆ ಚಲೋ ಆಗೋಲ್ದಾಗಿತ್ತಲ್ಲ. ನಾ ಆತಗೆ ನಮ್ಮ ಕಾಕಾಗೂ ಏನೂ ಇಲ್ಲ ಬಿಡು, ಆತನೂ ಆರಾಮಿದ್ದ. ಯಾಕಂದ್ರೆ ಆತ ಮೊದ್ಲಿಂದಾನು ನಮ್ಮ ಮನ್ಯಾಗ ಇದ್ನಲ್ಲ, ಆತಗೇನು ಅನ್ಸಿದ್ದಿಲ್ಲ. ನಾನು ಮದುವೆಯಾಗಿ ಬಂದ್ರು ಆತಗೇನು ಅನ್ಸಿದ್ದಿಲ್ಲ, ಆತಗೇನು ಅದು ಫರ್ಕ ಆಗಿದ್ದಿಲ್ಲ ಕಾಕಾಗುನು. ಆದ್ರೆ ಈಕಿಗೆ ನಮ್ಮ ಸರಿತಾಗನ ನಮ್ಮ ಚಿಗವರಿಗೆ ಭಾಳ ತೊಂದರೆ, ಅವ್ರಿಗೂ ಏನೂ ತೊಂದರೆ ಆಗಿದ್ದಿಲ್ಲ ಬಿಡು. ಈ ಅವ್ರ ಅತ್ತಿಗೆ ಭಾಳ ತೊಂದರೆ ಅಂದ್ರೆ ತೊಂದರೆ ಆಗಿ ಜಗಳ ಮಾಡೋದು, ಒಟ್ಟು ಕೈಕಾಲು ಬಿಚ್ಚಿ ಆಡಕ್ಕಾಗೋಲ್ದು, ಕೈಕಾಲು ಬಿಚ್ಚಿ ಆಡಕ್ಕಾಗೋಲ್ದು, ನೆಮ್ಮದಿಯಾಗಿರಕ್ಕಾಗೋಲ್ದು, ನಮ್ಮ ಮನಿಯೆಲ್ಲ ಮಾತಲ್ಲ, ನಮ್ಮ ಮನಿಯೆಲ್ಲ ಮಾತಲ್ಲ ಅಂತ ತಿರ್ಗಾ ಮುರುಗಾ ತಿರ್ಗಾ ಮುರುಗಾ ಅದ ವಿಷಯನ ಮಾತಾಡು ಮಾತಾಡು ಮಾತಾಡಕಿ. ನನಗೂ ಒಮ್ಮೆ ನೋಡಿದೆ, ಎರಡು ಸರಿ ನೋಡಿದೆ, ಸಾಕಾತು. ನಾನೇನು ಜಗಳ ಮಾಡ್ತಿದ್ದಿಲ್ಲ, ನಾ ಕರೆ ಹೇಳ್ತೀನಿ ದೊಡ್ಡವ, ಒಂದು ಸ್ವಲ್ಪನ ಜಗಳ ಮಾಡಿಲ್ಲ. ಹುಡುಗರಿಗೆ ಉಣ್ಸೋ ಸಂಬಂಧ ನಾ ಅಣ್ಣಗ ತಂಗಿಗೆ ಜಗಳ ಬಂದಿದ್ದು. ನಾನು ಇವ್ರು ಈಕಿ ಏನ ಮಾಡಿದ್ರು ಕಿವಿಗಂಕ್ರು ಹಾಕ್ತಿದ್ದೆ ನಮ್ಮ ಮನೆಯವ್ರ ಕಿವಿಗೆ, ನೋಡ್ರಿ ಹಿಂಗೆ ಮಾಡ್ತಾಳ ನಿಮ್ಮ ತಂಗಿ, ಹಿಂಗೆ ಹಿಂಗೆ ಅಂತ ಹೇಳ್ತಿದ್ದೆ. ಹೇಳ ನಾನು ಅಷ್ಟು ಹೇಳಿ ಸುಮ್ಮನೆ ಬಿಡ್ತಿದ್ದೆ ನಾನು. ನಮ್ಮ ತಲೆ ಕೆಶಂತಿದ್ದಿಲ್ಲ. ಇವ್ರ ಯಾವಾಗ ಆಕೆಲ್ಲ ನಮ್ಮ ಅವ್ರಷ್ಟ ನಾ ಏನು ಹೇಳಿದ್ರು ಈ ಕಿವ್ಯಾಗ ಕೇಳ್ತಿದ್ರು, ಈ ಕಿವ್ಯಾಗ ಬಿಟ್ಬಿಡ್ತಿದ್ರು. ಆದ್ರ ಯಾವಾಗ ಅವರ ತಮ್ಮ ಮಗಳಿಗೇನ ಒಂದು ಮಾಡೋದು, ಅಕ್ಕಿ ಮಗಂಗೆ ಒಂದು ಮಾಡೋದು ನೋಡಿದ್ರು ನೋಡಿ, ಎಲ್ಲ ಕಣ್ಣಾರೆ ನೋಡಿದ್ರಲ್ಲ, ಅವಾಗ ಬದ್ಲಾದ್ರು ಸರಿಗೆ. ಹೌದವ್ವ, ಆಕಿದ್ಲಲ್ಲ ಅವಾಗ ನಾ ಹೋದಾಗುನು ಅಷ್ಟ ನನ್ನ ಕೈಲಿ ಎಷ್ಟು ಕೆಲಸ ಮಾಡಕ್ ಗೊತ್ತನ ಅಮ್ಮ ಜಗ್ಗ ಕೆಲಸ ಮಾಡಿಸ್ತಿದ್ಲು. ನೀರ್ ತಗೊಂಬ, ಅದು ತಗೊಂಬ, ಇದು ತಗೊಂಬ ಅಂತೇಳಿ ಕುಂತ್ ಕುಂತಲ್ಲೇನ ನಾಲ್ಕೈದು ಸರಿ ಚಾ ಮಾಡಿಸ್ಕೊತಿದ್ಲು ಬೇ.
ದೊಡ್ಡರ್ ಮಾತಾಡಮ್ದಾಗ ಸಣ್ಣರ್ದೇನ? ಮುಂದ ಒಂದು ತಾಟ್ ಇಟ್ಕ, ತಾಟ್ನಾಗ ಹೆಚ್ಚ ಹಾಕ. ಹಿಡ್ಕೊಂಡ್ ಕುಂತಿಯಲ್ಲ, ಇನ್ ನೆಲಕ್ಕೆ ಹಾಕ್ತೀಯನ? ಅವ್ನು ಹೊಸ ಉಳ್ಳಾಗಡ್ಡಿ ಹೆಚ್ಚಿ. ಗೊತ್ತೈತಾಳವ, ಗೊತ್ತೈತಿ. ಅಯ್ಯೋ ಮುದುಕಿ. ಅಲ್ಲ, ಅಣ್ಣ ತಂಗಿ ಪಾಪ ಯಾವಾಗ್ಲೂ ಜೊತೆಗೆ ಇದ್ರು, ಜೊತೆಗೆ ಇರ್ಬೇಕಂತ ಆಸೆ ಪಟ್ಟಿದ್ರು. ಅದ್ರಾಗೇನ್ ತಪ್ಪಿರ್ತಿತ್ತು? ಇರಕ್ ಕೊಡ್ಲಿಲ್ಲ ನೋಡ ಆ ಮುದುಕಿ. ಯವ್ವ, ನೀ ಹಂಗ ಅನ್ಬೇಡ. ಒಂಥರ ನೋಡಿದ್ರ ಮುದುಕಿನ ನನಗ ಚಲೋ ಅನ್ಸುತ್ತೆ. ಈಕೆ ನಮ್ಮ ನಾದ್ನಿನ ಭಾಳ ದುರಾಸೆ ಐತವ, ಆಮೇಲೆ ಭಾಳ ಕೆಟ್ಟ ಬುದ್ಧಿ ಐತಿ. ಏನು ಗೊತ್ತನು, ಎಲ್ಲಾನು ತನಗ, ತನ್ನ ಗಂಡಗ, ತಮ್ಮಗಿರ್ ಅಣ್ಣಗಿರ್ಲಿ ಬೇಕಾರ ತಮಗಿರ್ಲಿ ಆಕಿ ಸಂಸಾರಕ್ಕೆ. ನನಗ ನನ್ನ ಮಗಳಿಗೆ ಬೇಡ. ಆಕಿಗೆ ಏನಂದ್ರ ತನಗ ಗಂಡು ಮಗು ಆಗಿ ನನಗ ಹೆಣ್ಣು ಮಗು ಆತ್ ನೋಡು, ಅವಾಗಿನ ಒಂದೀಟು ಚೇಂಜ್ ಆದ್ಲ. ಮೊದ್ಲಾದ್ರ ಆಕಿ ಮಕ್ಳು ಇದ್ದಿದ್ದಿಲ್ಲಲ್ಲ, ಯಾವ ಥರ ಆಗ್ಲಿ ಯಾವ ಥರ ಆಗ್ಲಿ ಅಂತಿದ್ಲು. ಆಕಿಗೆ ಯಾವಾಗ ಆಕಿಗೆ ಗಂಡು ಕೂಸು ಹುಟ್ಟಿತ್ ನೋಡು, ಅವಾಗ ಭಾಳ ಬದ್ಲಾದ್ ನೋಡು.